ಇವತ್ ನಾವು ಮಾಲೂರ್ ತಾಲೂಕು ಟೇಕಲ್ ಹೋಬ್ಳಿ ಟೇಕಲ್ ಹೋಬಳಿಯಲ್ಲಿರೋ ನೋಡಿ ಪೆಟ್ಟುಗಳು ಏನು ನಮ್ಮ ಮಳೆಪಾಳ್ಯ ಮತ್ತೆ ಟೇಕಲ್ ಸುತ್ತಮುತ್ತ ಮುತ್ತ ಇರೋ ಅಂತ ಪೆಟ್ಟುಗಳಲ್ಲಿ ಈ ಒಂದು ವಿಚಾರ ಅಂದ್ರೆ ಏನಾಗಿದೆ ಕಲ್ಲು ಇರ್ತಾರೆ ಕಲ್ಲು ಅಂದ್ರೆ ಏನಂದ್ರೆ ಬಂಡೆ ಒಡೆದು ಜೀವನ ಮಾಡ್ತಾ ಇರ್ತಾರೆ ಅಂದ್ರೆ ಸೈಜ್ ಕಲ್ಲು ಪೂಚಾ ಮತ್ತೆ ದಿಂಡ ಕಲ್ಲು ಚಪ್ಪಡಿ ಈ ತರ ಕಲ್ಲುಗಳು ಹೊಡ್ಕೊಂಡು ಪಕ್ಕ ಜೀವನ ಮಾಡ್ತಾ ಇರ್ತಾರೆ ಇದು ಇರ್ಲೇಬೇಕು ಇದೇ ಇವ್ರಿಗೆ ಜೀವನಾಧಾರ ಇಲ್ಲಿರುವಂತಹ ಒಂದು ರೈತರಿಗೆ ಬಡವರಿಗೆಲ್ಲ ಇದೇ ಜೀವನಾಧಾರ ಇವ್ರಿಗೆ ಸರ್ಕಾರದಿಂದ ಲೈಸೆನ್ಸ್ ಕೊಡಬೇಕು ಅಂತಿದೆ ಅಂದ್ರೆ ಏನು ಟೂ ತೌಸಂಡ್ ಟ್ವೆಂಟಿ ಫೈವ್ ತ್ರೀ ಎಫ್ ಅಡಿಯಲ್ಲಿ ಸರ್ಕಾರದಿಂದ ಇವರಿಗೆ ಲೈಸೆನ್ಸ್ ಕೊಡಬೇಕು ಅಂತ ಹೇಳ್ಬಿಟ್ಟು ಅಂದ್ರೆ ಯಾರು ಕೊಡ್ಬೇಕು ಲೈಸೆನ್ಸ್ ನೀನು ಯಾರು ಬಡವರಿದ್ದಾರೋ ಯಾರು ಜೀವನಾಧಾರ ಕಷ್ಟ ಆಗೈತೋ ಯಾರು ತೊಂದ್ರೆಲ್ಲಿದ್ದಾರೋ ಅವ್ರಿಗೆ ಕೊಡಬೇಕು ಮತ್ತೆ ಅದನ್ನು ಪಕ್ಕಾ ಬರ್ದಿದ್ದಾರೆ ಎಸ್ ಸಿ ಎಸ್ ಟಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರಿಗೆ ಬಡವರಿಗೆ ಮಾತ್ರನೇ ಕೊಡಬೇಕು ಅಂತ ಹೇಳ್ಬಿಟ್ಟು ಅದರಲ್ಲಿ ಬರೆದಿದ್ದಾರೆ ಆದರೆ ಇಲ್ಲೇನು ನಡೀತಾ ಇದೆ ಅಂದರೆ ಮುನ್ಸಿಕೋಟೆ ರಮೇಶ್ ಗೌಡ ಅಂತಿದ್ದಾರೆ ಸರ್ ಲಕ್ಷಾಧಿಪತಿ ಸರ್ ಅವರು ಲಕ್ಷಾಧಿಪತಿಯವರು ಅವ್ರಿಗೆ ಲೈಸೆನ್ಸ್ ಕೊಟ್ಟಿದ್ದಾರೆ ಮೈನ್ಸೌದು ಅದಾದ ಮೇಲೆ ತಿಮ್ರಾಯಪ್ಪ ಅಂತ ಹೇಳ್ಬಿಟ್ಟಿದ್ದಾರೆ ಇದೇ ಹಳೇಪಳ್ಳ್ಯ ಗ್ರಾಮದಲ್ಲಿ ಇವರು ಸರ್ಕಾರಕ್ಕೆ ಟ್ಯಾಕ್ಸ್ ಕಟ್ತಾ ಇದ್ದಾರೆ ಸರ್ಕಾರಕ್ಕೆ ಟ್ಯಾಕ್ಸ್ ಕಟ್ತಾ ಇದ್ದಾರೆ ಅಷ್ಟು ದೊಡ್ಡ ಶ್ರೀಮಂತರು ಅಂಥವ್ರಿಗೆ ಮತ್ತೆ ಇದು ಮಾಡ್ತಾರೆ ಏನ್ ಮಾಡ್ತಾರೆ ಬಹಿಷ್ಕಾರ ಆಗ್ತಾರೆ ಉಳ್ಳೇರಳ್ಳಿ ಬಹಿಷ್ಕಾರ ಹಾಕಿರೋ ವ್ಯಕ್ತಿಗೆ ಇಲ್ಲಿ ಬಂಡೆ ಹೊಡೆಯೋದಕ್ಕೆ ಅವಕಾಶ ಮಾಡಿಕೊಡ್ತಾರೆ ಮೈನ್ಸ್ ಅವರು ಆ ವ್ಯಕ್ತಿ ಏನ್ ಮಾಡ್ತಾನೆ ಬಾಂಬ್ ಬ್ಲಾಸ್ಟ್ ಮಾಡೋದಂತ ಒಂದೇ ವರ್ಷ ಆಗಿದ್ದ ಅದಾಗಿ ಈಗ ಏನ್ ಮಾಡಿದ್ದಾರೆ ಮೈನ್ಸ್ ಅವರು ಒಂದೊಂದು ಲೈಸೆನ್ಸ್ಗೆ ಮೂವತ್ತು ಮೂವತ್ತು ಲಕ್ಷ ತಗೊಂಡಿದ್ದಾರೆ ಒಂದೊಂದು ಲೈಸೆನ್ಸ್ಗೆ ಮೂವತ್ತು ಮೂವತ್ತು ಲಕ್ಷ ದುಡ್ಡು ತಗೊಂಡು ದೊಡ್ಡ ದೊಡ್ಡ ಶ್ರೀಮಂತರು ಕೊಟ್ಟಿದ್ದಾರೆ ಇವ್ರ ಪಾಪ ಜೀವನಾಧಾರ ಅವರು ಹೊಡ್ಕೊಂಡು ಜೀವನ ಮಾಡೋರು ಅವ್ರ ಹತ್ರ ಮೂವತ್ತು ಲಕ್ಷ ಅಂದರೆ ಎಲ್ಲಿಂದ ತಂದು ಕೊಡ್ತಾರೆ ಅದಕ್ಕೆ ಆ್ಯಕ್ಚುಲಿ ಫೀಸ್ ಕಟ್ಟಬೇಕಾಗಿರೋ ಸಾವಿರ ರೂಪಾಯಿನೋ ಸಾವಿರ ರೂಪಾಯಿ ಮೇಲೆ ಫೀಸ್ ಕಟ್ಟಂಗಿಲ್ಲ ಆದರೆ ಲಂಚ ಮೂವತ್ತು ಲಕ್ಷ ಕೊಟ್ಟವ್ರಿ ಅಷ್ಟು ದೊಡ್ಡ ದೊಡ್ಡ ಶ್ರೀಮಂತರಿಗೆ ಇವಾಗ ನೋಡಲ್ಲಿ ಬೋರ್ಡ್ ಹಾಕಿದ್ದಾರೆ ನಾಲ್ಕು ಎಕರೆ ಐದು ಎಕರೆ ಹತ್ತು ಎಕರೆ ಈ ಥರ ಮೀಸಲು ಮಾಡಿ ಲೀಸ್ ಕೊಡ್ತಾ ಇರೋಂಥದ್ದು ಏನು ನಡೀತಾ ಇದೆ ಮಾಲೂರು ಏನು ನಡೀತಾ ಇದೆ ಮೈನ್ಸ್ ಇಲಾಖೆಯಲ್ಲಿ ಏನು ನಡೀತಾ ಇದೆ ಬೆಟ್ಟಗಳ ಸರ್ವನಾಶ ಮಾಡ್ತಾ ಇದಾರೆ ಸರ್ ಕಲ್ಲು ಕುಟುಕರು ಪಾಪ ಒಂದು ಬಂಡೆಲ್ಲೇ ಒಂದು ವರ್ಷ ಎಲ್ಲ ಜೀವನ ಮಾಡ್ತಾರೆ ಇವ್ರೇನ್ ಮಾಡ್ತಾ ಇದಾರೆ ಬರೋವಾಗಲೇ ಬ್ಲಾಸ್ಟ್ ಮಾಡಿದ್ರು ಬಾಂಬ್ ಬ್ಲಾಸ್ಟೇ ಮಾಡಂಗಿಲ್ಲ ಯಂತ್ರ ಉಪಯೋಗಿಸಂಗಿಲ್ಲ ಮುಂದೆ ಬಾಂಬ್ ಬ್ಲಾಸ್ಟ್ ಮಾಡಿದ್ರು ಅವರು ನಾಲ್ಕು ಎಕರೆ ಕಾಂಪೌಂಡ್ ಹಾಕೊಂಡ್ ಈ ನಾಲ್ಕು ಎಕರೆ ಕಾಂಪೌಂಡ್ ಹಾಕೊಂಡಿರೋರು ಇರೋರು ಏನ್ ಮಾಡ್ತಾ ಇದ್ದಾರೆ ರೌಡಿ ಜಂಪ್ ಮಾಡ್ತಾ ಇದಾರೆ ರೈತರ ಮೇಲೆ ಮತ್ತೆ ಕಲ್ಲು ನಿಜವಾದ ಕಲ್ಲು ಕುಟುಕರು ಯಾರಿದ್ದಾರೆ ಅವ್ರ ಮೇಲೆ ರೌಡಿ ಜಂಪ್ ಮಾಡ್ತಾ ಇದ್ದಾರೆ ಯಾರು ಈ ಲೈಸೆನ್ಸ್ ದಾರರು ಏಯ್ ಅಲ್ಲಿಂದ ಇಲ್ಲಿಕ್ ನನ್ಕಾಗ್ಬಿಟ್ಟೈತೆ ಇಲ್ಲಿಂದ ಅಲ್ಲಿಕ್ ನನ್ಕಾಗ್ಬಿಟ್ಟೈತೆ ನೀನ್ ಇಲ್ಲಿ ಕೆಲಸ ಮಾಡಂಗಿಲ್ಲ ನಿಮ್ಮ ಅಪ್ಪನ ಬೆಟ್ಟ ಸರ್ಕಾರಿ ಬೆಟ್ಟ ಲೈಸೆನ್ಸ್ ಕೊಡ್ತೀಯಾ ಲೈಸೆನ್ಸ್ ಕೊಡೋರು ದುಡ್ಡು ತಗೊಂಡು ಲೈಸೆನ್ಸ್ ಕೊಡ್ತಾರಂದ್ರೆ ಅರ್ಥ ಏನದಕ್ಕೆ ಮೂವತ್ತು ಲಕ್ಷ ತಗೊಂಡು ಲೈಸೆನ್ಸ್ ಕೊಡ್ತಾರಂದ್ರೆ ನಿಜವಾದ ಬಡವರು ಏನಾಗ್ಬೇಕು ಹಂಗಾಗಿ ಲೈಸೆನ್ಸ್ ದಾರರು ಅಂದ್ರೆ ಯಾರಿಗೆ ಲೈಸೆನ್ಸ್ ಕೊಟ್ಟಿರ್ತಾರೋ ಅವರು ನಿಜವಾದ ಪ್ರಶ್ನೆ ಸರ್ ಶ್ರೀಮಂತರು ಸರ್ಕಾರಕ್ಕೆ ಟ್ಯಾಕ್ಸ್ ಕಟ್ತಾ ಇರೋರ್ ಮೇಲೆ ಅಂತವ್ರಿಗೆ ಲೈಸೆನ್ಸ್ ಕೊಟ್ಟಿದ್ದಾರೆ ಇಪ್ಪತ್ ಇಪ್ಪತ್ ಲಾರಿ ಮೂವತ್ ಮೂವತ್ ಲಾರಿ ಲೈಸೆನ್ಸ್ ಕೊಟ್ಟಿದ್ದಾರೆ ಇಂಥವ್ರ ವಿಚಾರವಾಗಿ ಈ ಕೂಡಲೇ ಯಾರು ಲೈಸೆನ್ಸ್ ತಗೊಂಡಿದಾರೋ ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ದಾಖಲಾಗಬೇಕು ಯಾರು ಲೈಸೆನ್ಸ್ ಕೊಟ್ಟಿದಾರೋ ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ದಾಖಲಾಗಬೇಕು ದಯವಿಟ್ಟು ಈ ವಿಚಾರದಲ್ಲಿ ಮುಂದಿನ ದಿನಗಳಲ್ಲಿ ದೊಡ್ಡ ಹೋರಾಟ ಮಾಡ್ತಾ ಇರ್ತೀನಿ ನಮ್ಮ ಎಲ್ಲಾ ಮಾಧ್ಯಮ ಮಿತ್ರರು ನಮ್ಮ ಜೊತೆ ಇದ್ದು ಈ ಒಂದು ಹೋರಾಟನ ಯಶಸ್ವಿ ಮಾಡಿಸ್ಬೇಕು ಮತ್ತೆ ಇಲ್ಲಿರೋ ಬಡವರಿಗೆ ನಿಜವಾಗ್ಲೂ ಯಾರು ತಲ್ಲೂ ಕೊಟ್ಟಿರ್ ಇರ್ತಾರೋ ಇವ್ರಿಗೆ ಸಹಾಯ ಆಗೋ ಥರ ಅಂತ ಹೇಳ್ಬಿಟ್ಟು ಇದರ ಮೂಲಕ ನಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ ಸರ್ ಥ್ಯಾಂಕ್ ಯು ಸೋ ಮಚ್ ಜೈ ಭೀಮ್